ತಾವು ಏನು ಮನ್ನಾಖೇಳಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಏನು ಡಾಕ್ಟ್ರದ್ದು ಕೊರತೆ ಇತ್ತು, ಆ ಕೊರತೆ ನಾವು ಮಾನ್ಯ ಜಿಲ್ಲಾಧಿಕಾರಿ ನಿರ್ದೇಶನದಂತೆಯೇ ನಾವು ಅಲ್ಲಿ ಡಾಕ್ಟರ್ಸನ್ನು ಅಪಾಯಿಂಟ್ ಮಾಡಿದ್ದೀವಿ. ಮೊದಲು ಏನು ಒಂದೇ ಏಕಕಾಲದಲ್ಲಿ ಮೂರು ಜನ ಡಾಕ್ಟರ್ ಅಲ್ಲಿ ಬಿಟ್ಟು ಹೋಗಿದ್ದರು. ಅದಕ್ಕಾಗಿ ಡಾಕ್ಟರ್ ಸಮಸ್ಯೆ ಇತ್ತು. ಅದಕ್ಕಾಗಿ ನಮ್ಮ ಜಿಲ್ಲಾಧಿಕಾರಿ ನಿರ್ದೇಶನದಂತೆ ನಾವು ಪೇಪರ್ ನೋಟಿಫಿಕೇಷನ್ ಮಾಡಿ ಅಲ್ಲಿ ಅಪಾಯಿಂಟ್ಮೆಂಟ್ ಮಾಡಿದ್ದೀವಿ. ಸದ್ಯಕ್ಕೆ ಯಾವುದೂ ಸಮಸ್ಯೆ ಇಲ್ಲ ಅಲ್ಲಿ. 24x7 ಅಲ್ಲಿ ಎಲ್ಲ ವೈದ್ಯರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇನ್ನೊಂದು ಅಲ್ಲಿ ಡಿಜಿಟಲ್ ಎಕ್ಸ್ರೇ ಒಂದು ಸ್ವಲ್ಪ ರಿಪೇರಿಯಲ್ಲಿತ್ತು. ಅದನ್ನು ಒಂದೇ ದಿವಸದಲ್ಲಿ ರಿಪೇರಿ ಮಾಡಿಬಿಟ್ಟು ಅದನ್ನು ಕಾರ್ಯರೂಪದಲ್ಲಿ ಇದೆ. ಎರಡನೇದು, ಆಯುರ್ವೇದಿಕ್ ಡಾಕ್ಟ್ರಲ್ಲಿ ಅಲೋಪತಿ ಪ್ರಾಕ್ಟೀಸನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ರು. ಅದು ಅಲೋಪತಿ ಪ್ರಾಕ್ಟೀಸಲ್ಲಿ ಸಿಂಪಲ್ ಮೆಡಿಸನ್ ಏನು ಪ್ಯಾರಾಸಿಟಮಾಲ್, CPM ಮತ್ತು ಅಮಾಕ್ಸಿಲಿನ್ ಏನು ಅವರಿಗೆ ನಾವು ಕಾಲ ಕಾಲಕ್ಕೆ ನಮ್ಮ ಇಲಾಖೆಯಿಂದ ನಾವು ಟ್ರೈನಿಂಗ್ ಕೊಟ್ಟಿರ್ತೀವಿ. ಆ ಸಿಂಪಲ್ ಡ್ರಗ್ಸ್ ಬಗ್ಗೆ ಅವ್ರು ಅಷ್ಟೇ ಮಾಡಿರ್ತಾರೆ ಹೊರತು ಬೇರೆ ಆ್ಯಂಟಿಬಯೋಟಿಕ್ಸು ಯಾವುದೂ ಆಗಲಿ, ಹೈಯರ್ ಆ್ಯಂಟಿಬಯೋಟಿಕ್ ಯಾವುದು ಕೊಡ್ತಾ ಇಲ್ಲ. ನಾವು ಮತ್ತು ನಮ್ಮ ಇಲಾಖೆದು ನಮ್ಮ ಪ್ರೋಗ್ರಾಮ್ ಆಫೀಸರ್ ನಾವು ಹೋಗ್ಬಿಟ್ಟು ಎನ್ಕ್ವೈರಿನೂ ಮಾಡಿದ್ದೀವಿ. ಸೊ ಹೀಗಾಗಿ ಅಲ್ಲಿ ಜನರ ಹತ್ರನೂ ಕೋಆರ್ಡಿನೇಷನ್ ಮೀಟಿಂಗು ಮಾಡಿದ್ದೀವಿ ನಾವು ಸಂಡೇ. ಸೊ ಆ ಥರ ಸಮಸ್ಯೆಯಲ್ಲಿ ಇದ್ದಿದ್ದ ಸಮಸ್ಯೆನ ನಾವೆಲ್ಲ ಸಾಲ್ವ್ ಮಾಡಿದ್ದೀವಿ. ಈಗ ಸುಸಜ್ಜಿತವಾಗಿ ಅಲ್ಲಿ ಹಾಸ್ಪಿಟಲ್ ನಡೀತಾ ಇದೆ, ಯಾವ ರೋಗಿಗೆ ತೊಂದರೆ ಆಗದೆ ನಡೀತಾ ಇದೆ. ಇನ್ನೊಂದಲ್ಲಿ ಗೈನಕಾಲಜಿಸ್ಟ್ ಒಂದು ಪ್ರಾಬ್ಲಮ್ ಇದೆ. ನಾವು ಪೇಪರ್ ನೋಟಿಫಿಕೇಷನ್ ಕೊಟ್ಟಿದ್ವಿ, ಬರೋಕ್ಕೆ ಯಾರೂ ಇಷ್ಟ ಇಲ್ಲ. ಆದರೂ ಕೂಡ ನಾವು ನಿರಂತರವಾಗಿ ಮೆಡಿಕಲ್ ಕಾಲೇಜ್ ಪ್ರೊಫೆಸರ್ ಆಗಲಿ ಅಥವಾ ಅವರು ನಮ್ಮ ಪರಿಚಯ ಇರೋದಾಗಲಿ ನಾವು ಸಂಪರ್ಕದಲ್ಲಿದ್ದೀವಿ. ಆದಷ್ಟು ಶೀಘ್ರ ಬೇಗ ಅದು ಗೈನಕಾಲಜಿಸ್ಟ್ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ.
ಸರ್, ಮೊದಲು ಏನು ಗೈನಕಾಲಜಿಸ್ಟ್ ಇದ್ರಲ್ಲ ಸರ್, ಅವ್ರ ಕತೆ ಏನಿತ್ತು ಸರ್ ಅಲ್ಲಿ?
ಅದೇ ಮೊದಲು ಗೈನಕಾಲಜಿಸ್ಟ್ ಇದ್ದಿದ್ದು, ಅದರಲ್ಲಿ ಸಮಸ್ಯೆ ಆಗಿದ್ದರಿಂದ ಅವರು ಅಲ್ಲಿ ಮಾಡೋಕ್ಕೆ ಇಚ್ಛೆ ತೋರಿಸ್ತಾ ಇಲ್ಲ. ಅಲ್ಲಿ ನಮಗೆ ಕಂಟಿನ್ಯೂ ಮಾಡಿದ್ರೆ ಅವರು ನಾನು ರಿಸೈನ್ ಮಾಡ್ತೀನಿ ಅಂತ ನಮಗೆ ಹೇಳಿದ್ದಾರೆ. ಸೊ ಅದಕ್ಕಾಗಿ ನಾವು ಒಂದು ಗೈನಕಾಲಜಿಸ್ಟ್ ಕಳ್ಕೊಳ್ಳೋದಕ್ಕಿಂತ ಅದಕ್ಕಾಗಿ ಇನ್ನೊಂದು ಅಲ್ಟರ್ನೇಟ್ ಗೈನಕಾಲಜಿಸ್ಟ್ ನಾವು ಯಾರ ಮೇಲ್ ಗೈನಕಾಲಜಿಸ್ಟ್ ಬರ್ತಾದ್ರೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಶೀಘ್ರದಲ್ಲಿ ಅದನ್ನು ಸಾಲ್ವ್ ಮಾಡ್ತೀವಿ.
ಸರ್, ಆವಾಗ ನಾವು ಭೇಟಿ ನೀಡಿದಂಥ ಸಮಯದಲ್ಲಿ ಅಲ್ಲಿ ವೈದ್ಯರ ಕೊರತೆ ಜಾಸ್ತಿ ಇತ್ತು. ವೈದ್ಯರು ಇರಲಿಲ್ಲ ಸರ್ ಅಲ್ಲಿ. ಅವ್ರು ಡ್ಯೂಟಿ ಮಾಡಬೇಕು. ಒಟ್ಟು ಮೂರು ನಾಲ್ಕರಿಂದ ಐದು ಜನ ವೈದ್ಯರು ಇದ್ದಾರೆ ಸರ್ ಅಲ್ಲಿ. ಬಟ್ ಅವತ್ತು ನಾವು ಭೇಟಿ ನೀಡಿದಾಗ ಕೇವಲ ಆಯುಷ್ ಒಬ್ಬರು ವೈದ್ಯರು ಮಾತ್ರ ಇದ್ದರು ಸರ್. ಅವ್ರ ಬಗ್ಗೆ ತನಿಖೆ ಏನು ಮಾಡಿದಿರಿ ಸರ್ ತಾವು?
ಅದೇ ಹೇಳ್ತಾ ಇದ್ದೇನೆ, ಏಕಕಾಲಕ್ಕೆ ಮೂರು ಜನ ಡಾಕ್ಟರ್ ಬಿಟ್ಟು ಹೋದಾಗ ಮೊನ್ನೆನೇ ಮಾಡಿದ್ದೀವಿ ನಾವು. ನಾವು ಭೇಟಿ ಮಾಡಿದ ಮೇಲೆ ಮರನೇ ದಿವಸಕ್ಕೆ ನಾವು ಅಲ್ಲಿ ಅಪಾಯಿಂಟ್ ಮಾಡಿಬಿಟ್ಟು ಎರಡು ಡಾಕ್ಟರ್ ಕೊಟ್ಟಿದ್ದೀವಿ. ಒಂದು ಸರ್ಜನು, ಒಂದು ಇಂಗ್ಲೀಷ್ ಡಾಕ್ಟರ್ ಕೊಟ್ಟಿದ್ವಿ. ಸದ್ಯಕ್ಕೆ ಅಲ್ಲಿ ಯಾವುದು ವೈದ್ಯರ ಕೊರತೆ ಇಲ್ಲ. ಈಗಾಗಲೇ ನಾವು ಅದೇ ನಾವು ಹೋಗ್ಬಿಟ್ಟು ನಿರ್ದೇಶನ ಕೊಟ್ಟು ಬಂದೀವಿ. OPD rush ಅವರ್ಸಲ್ಲಿ ಎಲ್ಲರೂ ಡಾಕ್ಟರು ಪಾಳ್ಯದಲ್ಲಿ ನೌಕರಿ ಮಾಡಬೇಕು. ಯಾವುದು ಬಯೋಮೆಟ್ರಿಕ್ ಇಲ್ಲದೇ ಇದ್ದರೆ ಅದಕ್ಕೆ ಶಿಸ್ತು ಕ್ರಮ ಹಾಕಿ ನಾವು ಸರ್ಕಾರಕ್ಕೆ ಕಾಲ ಕಾಲಕ್ಕೆ ಬರೀತೀವಿ.
ಕೇವಲ ಒಬ್ಬರು ಫಾರ್ಮಸಿಸ್ಟ್ ಏನೋ ಏಕವಚನದಲ್ಲಿ ಮಾತಾಡಿದಾರೆ ಅಂದ್ಬಿಟ್ಟು ಸರ್, ಅವ್ರಿಗೆ ನೋಟಿಸ್ ಜಾರಿ ಮಾಡಿದ್ದೀರಿ. ಬಟ್ ಡಾಕ್ಟ್ರಿಗೆ ಯಾಕೆ ನೋಟಿಸ್ ಜಾರಿ ಮಾಡಿಲ್ಲ ಸರ್?
ಎಲ್ಲರಿಗೂ ಮಾಡಿದ್ದೀವಿ ನಾವು, ಇಬ್ಬರಿಗೂ ಮಾಡಿದ್ದೀವಿ. ಇಬ್ಬರಿಗೂ ಸಂಧಾನ ಸಮಯದಲ್ಲಿ ಮಾಡಿದ್ದೀವಿ. ಅವರಿಬ್ಬರು ನಮಗೆ ತಪ್ಪಾಗಿದೆ ಅಂತ ಕಮಿಟಿ ಮುಂದೆನೇ ಹೇಳಿಕೊಂಡು ಕೊಟ್ಟಿದ್ದಾರೆ. ಅಲ್ಲಿ ಸಾರ್ವಜನಿಕರು ಇದ್ದರು, ಮತ್ತು ಅಲ್ಲಿ ಆಡಳಿತ ವೈದ್ಯರು ಇದ್ದರು, ಎಲ್ಲ ಸಿಬ್ಬಂದಿ ಇದ್ದರು.
ಸರ್, ಇಲ್ಲ.
ಅದರ ಬಗ್ಗೆ ಎಲ್ಲ ಸವಿಸ್ತರವಾಗಿ ಚರ್ಚೆ ಆಗಿದೆ.
ಅವರಿಬ್ಬರಿಗೆ ಯಾರು ತಪ್ಪಂತ ಅವ್ರಿಗೆ ಅರಿವಾಗಿದೆ. ಅವರಿಬ್ಬರನ್ನ ನಮ್ಮ ತಪ್ಪನ್ನು ಅರಿವು ಮಾಡ್ಕೊಂಡು ನಾವು ಯಾವುದು ತೊಂದರೆ ಆಗದೇ ಸೇವೆ ಸಲ್ಲಿಸ್ತೀವಿ ಅಂತ ಅವರಿಗೆ ಎಚ್ಚರಿಕೆ ಕೊಟ್ಬಿಟ್ಟು ನಾವು ಬಂದಿದ್ದೀವಿ.
ಸರ್, ಈಗ ಪ್ರತಿನಿತ್ಯವಾಗಿ ವೈದ್ಯರು ಹೇಳ್ತಾರಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಂತ ಜನರು ಏನಕ್ಕೆ ಮತ್ತೆ ಈ ರೀತಿ ಆಕ್ರೋಶಕ್ಕೆ ಮಾಡ್ತಾರೆ?
ಯಾವುದು ಜನದ ಆಕ್ರೋಶತೆ ಇಲ್ಲ. ನಾವು ಹೋಗ್ಬಿಟ್ಟು ರಾತ್ರಿ ಸುಮಾರು 9 ಗಂಟೆ ತನಕ ಇದೆ, 5 ಗಂಟೆಯಿಂದ 9 ಗಂಟೆ ತನಕ ನಿರಂತರವಾಗಿದ್ದೇನೆ. ಎಲ್ಲರೂ ಸ್ವಲ್ಪ ಕೊರತೆ ಏನಿದೆ ಅಂದರೆ ಅಲ್ಲಿ staff pattern, sanction and pattern ಇದೆ. ಅದು ರಾಜ್ಯ ಮಟ್ಟದಿಂದ ಆಗಬೇಕು. ಅದು ಹೈವೇ ಇದೆ. ಅದು ಒಂದು ಟ್ರಾಮಾ ಸೆಂಟರ್ ಥರ ಮೇಲ್ದರ್ಜೆ ಮಾಡಬೇಕನ್ನೋ ಈಗಾಗಲೇ ಸರ್ಕಾರಕ್ಕೆ ಕಳಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಆದಷ್ಟು ನಾವು ಚೆನ್ನಾಗಿ ಸೇವೆ ಮಾಡೋಕ್ಕೆ ನಮ್ಮ ಇಲಾಖೆಯಿಂದ ಮತ್ತು ಬೇರೆ ಕೋಆರ್ಡಿನೇಷನಿಂದ ಮಾನ್ಯ ಜಿಲ್ಲಾ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮಾನ್ಯ CO ಸರ್ಗೂ ಕೂಡ ಮಾತಾಡಿದ್ದೀವಿ. ಅವರೆಲ್ಲರೂ ಅವ್ರದ್ದು ನಿರ್ದೇಶನಂತೆ ನಾವು ಇನ್ನೂ ಉತ್ತಮವಾಗಿ ಸೇವೆ ಸಲ್ಲಿಸಲಿಕ್ಕೆ ಒಂದು ಮನ್ನಾಕಡೆ ಒಂದು ಮಾದರಿ ಮಾಡಬೇಕಂತ ನಾವು ಪ್ಲ್ಯಾನ್ ಮಾಡಿದ್ದೀವಿ.
ಸರ್, ಇದೀಗ ಇಷ್ಟು ದಿವಸ ಕಾಲಗಳಿದ್ದಂಥ ವೈದ್ಯರು 5ರಿಂದ 6 ಜನ ವೈದ್ಯರಿದ್ದರು. ಆ ವೈದ್ಯರು ಏನು ಸಂಬಳದ ಏನಾರ ಕೊರತೆ ಐತಾ ಸರ್?
ಯಾವುದು ಸಂಬಳದ ಕೊರತೆ ಇಲ್ಲ. ಏಕಕಾಲಕ್ಕೆ ಅದೇ ನಾನು ಹೇಳ್ದಲ್ಲ, ಏಕಕಾಲಕ್ಕೆ ವೈದ್ಯರು ಸ್ವಇಚ್ಛೆಯಿಂದ ಬಿಟ್ಟು ಹೋದಾಗ ನಾವು ಅವ್ರಿಗೆ ಜಬರ್ದಸ್ತಿ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕಾಗಿ ನಾವು ನೋಟಿಫಿಕೇಷನ್ ಕರೆದ್ಬಿಟ್ಟು ನಾವು ಮತ್ತೆ ಅಪಾಯಿಂಟ್ ಮಾಡಿದ್ದೀವಿ ಬೇರೆಯವರಿಗೆ. ಅದಕ್ಕೆ ಸಮಸ್ಯೆಯಲ್ಲೇ ಸಾಲ್ವ್ ಆಗಿದೆ, ಅಲ್ಲೇನು ಸಮಸ್ಯೆ ಇಲ್ಲ.
ಆಸ್ಪತ್ರೆಯ ಸೂಪ್ರೈಸರ್ ಹೇಳ್ತಾರೆ ಸರ್, ಅಲ್ಲಿ ವೈದ್ಯರಿಗೆ ಸಂಬಳ ಸಿಗದ ಕಾರಣಕ್ಕಾಗಿ ಅಲ್ಲಿ
ಯಾವುದು ನಮ್ಮ ಇಲಾಖೆಯಲ್ಲಿ ಸಂಬಳಕ್ಕೆ ಯಾವುದು ಕೊರತೆ ಇಲ್ಲ. ಕೊನೆಯ ವಾರದಲ್ಲಿ ಕೊನೆ 31ನೇ ತಾರೀಕಲ್ಲಿ ಅವರ ಖಾತೆಗೆ, ಅದು ಒಂದೇ ಸೇವೆ ಆಸ್ಪತ್ರೆ ಇಲ್ಲ ನನಗೆ, 58 ಆಸ್ಪತ್ರೆಯಲ್ಲಿ ಯಾವುದು ಸಿಬ್ಬಂದಿಗೆ ಒಂದು ದಿವಸದ್ದು ಕೂಡ ನಮಗೆ ಡಿಲೇ ಮಾಡಲ್ದೇ ನಾವು ಸಂಬಳ ಕೊಡ್ತಾ ಇದ್ದೀವಿ. ಅದು ಒಂದೇ ಆಸ್ಪತ್ರೆಗೆ ಡಿಲೇ ಆಗೋದು ಯಾವುದು ಪ್ರಶ್ನೆ ಬರೋದಿಲ್ಲ.
ಸರ್, ಸರಿಸುಮಾರು ಒಂದು ತಿಂಗಳಿಗೆ ಅಂತಂದರೆ
ತಿಂಗಳಿಂದ ಡೈಲಿ ಒಂದು 2-3 ಹೆರಿಗೆ ಆಗ್ತವೆ, ಸುಮಾರು 1 ಅಥವಾ 2. ಬಟ್ ಅದರಲ್ಲಿ ನಾವು ಹೆರಿಗೆ ತಾಯಿ ಮಗುದ ಸುರಕ್ಷೆ ದೃಷ್ಟಿಯಿಂದ, ಒಂದು ಜೀವದ ದೃಷ್ಟಿಯಿಂದ ನಾವು ಪ್ರಿಕಾಷನರಿ ಮೆಜರ್ಗಾಗಿ ಏನು ಸ್ಪೆಷಲಿಸ್ಟ್ ಇಲ್ಲದೇ ನಾವು ಸಾಮಾನ್ಯ ಹೆರಿಗೆನೇ ಅಷ್ಟು ಮಾಡ್ತಾ ಇದ್ದೀವಿ. ಸ್ವಲ್ಪ ಭೀ ನಮಗೆ ಕಾಂಪ್ಲಿಕೇಟೆಡ್ ಇದ್ದರೆ ನಾವು ಬ್ರಿಮ್ಸ್ ಆಸ್ಪತ್ರೆ ಮತ್ತು ಇಲ್ಲಿ ಹತ್ತಿರ ಇರೋದು 100 ಬೆಡ್ ಹಾಸ್ಪಿಟ್ಲಿಗೆ 24x7 ಅಂದರೆ 24 ಗಂಟೆ ಒಂದು ಗೈನಕಾಲಜಿಸ್ಟು, ಒಂದು ಸರ್ಜನು, ಒಂದು ಫಿಸಿಷಿಯನ್ ಇರೋ ವ್ಯವಸ್ಥೆ ಮಾಡಿದ್ದೀವಿ. ಕಳೆದ 4-5 ತಿಂಗಳಿಂದ ನಾವು ಯಾವುದೂ ತಾಯಿ ಮರಣ ಆಗ್ಬಿಟ್ಟಿಲ್ಲ. ಇದೊಂದು ದೊಡ್ಡ ಅಚೀವ್ಮೆಂಟ್ ಮಾಡ್ತಾ ಇದ್ದೀವಿ ನಾವು ಪ್ರಯತ್ನದಿಂದ, ನಿಮ್ಮ ಸಹಕಾರದಿಂದ. ಇನ್ನು ಮುಂದೆನೂ ಕೂಡ ಅಲ್ಲಿ ಸಿಂಪಲ್ ಸಿಂಪಲ್ ಕೇಸಸ್ ಅಥವಾ ಎಲೆಕ್ಟಿವ್ ಸಿಸೇರಿಯನ್ಸ್ ಮಾಡೋಕ್ಕೆ ನಾವು ಎಲ್ಲ ಪ್ಲ್ಯಾನ್ಗಳು ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳು ಮಾಡಿ ತೋರಿಸ್ತೀವಿ.
ಸರ್, ಅಲ್ಲಿ ಪ್ರತಿ
ಸ್ಟಾಫ್ ನರ್ಸ್ ಇರ್ತಾರೆ ಅಲ್ಲಿ ಸಿಂಪಲ್ ಡೆಲಿವರಿ ಮಾಡೋಕ್ಕೆ. NHM ಅಲ್ಲಿ ನಮ್ಮ ಸ್ಟಾಫ್ ನರ್ಸ್ ಇರ್ತವೆ 24x7 ಅದು ಒಂದೇ ಆಸ್ಪತ್ರೆಯಿಂದಲೇ ಎಲ್ಲ ಆಸ್ಪತ್ರೆಯಲ್ಲೂ ಕೂಡ ನಮ್ಮ NHM staff ಇದ್ದಾವೆ. ನಾರ್ಮಲ್ ಹೆರಿಗೆಗೆ ಅವರು ಟ್ರೈನ್ ಇರ್ತಾರೆ, ಹಾಗಾಗಿ ಅವರು ಹೆರಿಗೆ ಮಾಡಿರ್ತಾರೆ. ಕಾಂಪ್ಲಿಕೇಟೆಡ್ ಹೆರಿಗೆ ಇದ್ದಾಗೆ ನಮಗೆ ಗೈನಕಾಲಜಿಸ್ಟ್ ಬೇಕು. ಇಷ್ಟು ದಿವಸ ಗೈನಕಾಲಜಿಸ್ಟ್ ಅಲ್ಲಿ ಇದ್ದರು. ಈಗ ಕೆಲವು ಈ ಸಮಸ್ಯೆ ಇದೆ ಅಂದರೆ ಅವ್ರು ಸ್ವಯಂ ಇಚ್ಛೆಯಿಂದ ನಾವು ರಿಸೈನ್ ಮಾಡ್ತೀವಿ ಅಂದರೆ ನಾವು ಬಲವಂತ ಮಾಡೋಕ್ಕೆ ಬರೋದಿಲ್ಲ. ಡಾಕ್ಟರ್ ಸ್ಪೆಷಲಿಸ್ಟ್ ಯಾರೂ ಬರೋಕ್ಕೆ ಮುಂದೆ ಜರುಗ್ತಾ ಇಲ್ಲ. ಆದರೂ ಕೂಡ ನಾವು NHM ಮುಖಾಂತರ ಮತ್ತು ಇವು ಅವ್ರದ್ದು ಏನು ಸ್ಪೆಷಾಲಿಟಿ ವೈಸ್ ನಾವು ABRKದಲ್ಲಿ ಮಾನ್ಯ ಪ್ರಧಾನ ಕಾರ್ಯದರ್ಶಿ ಮಾರ್ಗದರ್ಶನಂತೆ ನಾವು ABRKಲ್ಲೂ ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ಎಲ್ಲ ಕಡೆ ನಾವು ತೊಗೊಂಡಿದ್ದೀವಿ. ಇನ್ನು ಗೈನಕ್ಕೆ ಸ್ವಲ್ಪ ಸಮಸ್ಯೆ ಇದೆ ನಮ್ಮ ಜಿಲ್ಲೆಯಲ್ಲಿ, ಅದನ್ನು ಶೀಘ್ರವಾಗಿ ಸಾಲ್ವ್ ಮಾಡ್ತೀವಿ.
ಸರ್.
ಅಧಿಕಾರಿಗಳು ಪ್ರೈವೇಟ್ ಪ್ರಾಕ್ಟೀಸ್ ಮಾಡಿದ್ರೆ KPME ಕಾಯ್ದೆ ಪ್ರಕಾರ ನಾವು ಮುಲಾಜೆ ಇಲ್ಲದೇ ಅವ್ರ ಮೇಲೆ ಆ್ಯಕ್ಷನ್ ತೊಗೋತೀವಿ. ಸರ್ಕಾರಿ ಸಮಯ ಆದಮೇಲೆ ಅವರಿಗೇನು ಸರ್ಕಾರದ ಮಾನದಂಡನಿದೆ, ಆ ಮಾನದಂಡದ ಪ್ರಕಾರ ಅವ್ರು ಪ್ರಾಕ್ಟೀಸ್ ಮಾಡಿದ್ರೆ ನಮ್ಗೆ ಯಾವುದೇ ಅಭ್ಯಂತರ ಇಲ್ಲ. ಸರ್ಕಾರ ನಿಯಮನ ಉಲ್ಲಂಘನೆ ಮಾಡಿದ್ರೆ ಖಂಡಿತವಾಗಿ ನಾವು ಅವರಿಗೆ ನೋಟಿಸು ಕೊಡ್ತೀವಿ. ಈಗಾಗಲೇ ಇಲಾಖೆಯಲ್ಲಿರುವ 5-6 ಡಾಕ್ಟ್ರಿಗೆ ನಾವು ನೋಟಿಸು ಕೊಟ್ಟಿದ್ದೀವಿ, ಅದನ್ನು ಸರಿನೂ ಪಡಿಸ್ಕೊಟ್ಟಿದ್ದಾರೆ. ಅಂಥವು ಏನಾರ ಗಮನಕ್ಕೆ ಬಂತಂದರೆ ನಾವು ತಕ್ಷಣದಿಂದ ಅವರಿಗೆ ನಾವು ಮೇಲಾಧಿಕಾರಿಗೆ ತಿಳಿಸಂಗೆ ನಾವು ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ. ಅವ್ರಿಗೆ ನೋಟಿಸು ಜಾರಿ ಮಾಡ್ತೀವಿ. ಮತ್ತು ಅಂಥವು ಇತರ ಅನಧಿಕವಾಗಿ ಯಾವ್ದಾರ KPME ಉಲ್ಲಂಘನೆ ಆಯ್ತಂದರೆ ಆ KPME ಕಾಯ್ದೆ ಅಡಿಯಲ್ಲಿ ನಾವು ಅವರಿಗೆ ಏನು ಪನಿಷ್ಮೆಂಟ್ ಇದೆ, ಪ್ರಾಧಿಕಾರ ಜಿಲ್ಲಾಧಿಕಾರಿ ಮುಖಾಂತರ ಪ್ರಾಧಿಕಾರ ಇದೆ, ಆ ಪ್ರಾಧಿಕಾರದಲ್ಲಿ ಮಂಡನೆ ಮಾಡ್ತೀವಿ.
ಸರ್, ಈಗ
ನಾವು ಯಾವುದೇ ಸೇವೆ ಮಾಡಲಿಲ್ಲ ಹೋದರೆ ನಾವು TB ಆಗಲಿ, ಫೈಲೇರಿಯಾಸಿಸ್ ಆಗಲಿ, ಲೆಪ್ರೋಸಿ ಕುಷ್ಠರೋಗ ಆಗಲಿ ಎಲಿಮಿನೇಷನ್ ಪೀರಿಯಡಲ್ಲಿ ಬರ್ತಿರಲಿಲ್ಲ. ಇದು ಒಂದು ಆರೋಗ್ಯ ಇಲಾಖೆಯಲ್ಲಿ ಸೇವೆ ಆಗ್ತಾ ಇದೆ. ನಾವು ಜಿಲ್ಲೆಯ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ಮಾದರಿ ಜಿಲ್ಲೆಯಾಗಿ ಹೊರಹೊಮ್ಮರ್ತಾ ಇದ್ದೀವಿ. ಯಾವುದು ನಮ್ಮ ನ್ಯಾಷನಲ್ ಪ್ರೋಗ್ರಾಮ್ ಆಗಲಿ ಯಾವುದು ನಾವು ಹಿಂದೆ ಇದ್ದಿಲ್ಲ. ಕಲ್ಯಾಣ ಕರ್ನಾಟಕಕ್ಕೆ 2ನೇ ಅಥವಾ 3ನೇ ಸ್ಥಾನದಲ್ಲಿ ಇರ್ತೀವಿ ನಾವು. ಸೊ ವೈದ್ಯರಿಗೆ ಸೇವೆ ಮಾಡ್ತಾ ಇಲ್ಲ ಅಂತ ಹೇಳೋದು ತಪ್ಪು. ಎಲ್ಲೋ ಒಂದು ಕಡೆ ಅವರು ಬ್ಯುಸಿ ಇದ್ದಾಗ ಅಥವಾ ಏನೋ ಒಂದು ವ್ಯವಸ್ಥೆಯಲ್ಲಿ ಸ್ವಲ್ಪ ಇದು ಆದಾಗ ಸ್ವಲ್ಪ ಸಮಸ್ಯೆ ಆಗಿರ್ಬೋದು, ಅನ್ನೋ ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಇದನ್ನು ನಾವು ಸರಿ ಮಾಡಿಸ್ಕೋತೀವಿ. ಬಟ್ ಇದಕ್ಕೆ ಏನು ಅವ್ರ ಕಡೆ ನಿರ್ಲಕ್ಷ್ಯ ಅಂತ ಹೇಳೋದು ಸ್ವಲ್ಪ ಎಲ್ಲೋ ಒಂದು ಕಡೆ ನಾವು ಗಮನ ಹರಿಸಿ ಅದಕ್ಕೆ ನಾವು ಸರಿ ಮಾಡಿಸ್ತೀವಿ.
ಸರ್, ಒಂದು ವರ್ಷ
ಉಲ್ಲಂಘನೆ ಆಗ್ತಾರೆ ಅವರಿಗೆ ಯಾವುದು ಮುಲಾಜೆ ಇಲ್ದೇ ನಾವು ಈಗಾಗಲೇ 4ರಿಂದ 5 ಡಾಕ್ಟರ್ಗೆ ನಾವು ಕಮಿಷನರ್ ಆಫೀಸಿಗೆ ಕಳಿಸಿದ್ವಿ. ಅಲ್ಲಿಂದ ಅವರು ಮತ್ತೆ ಅನುಮತಿ ತೊಗೊಂಡು ಅನುಮತಿ ಮಾಡಬೇಕು. ಈಗ ನಮಗೇನು ಅಧಿಕಾರ ಕೊಟ್ಟಿದ್ದಿದೆ KCS ನಾವು ಅಷ್ಟು ದಿವಸ ಇಟ್ಕೋತೀವಿ. ಅವ್ರು ಏನಾರ ಲೀವ್ ಗೀವ್ ಇತ್ತಂದರೆ ಸ್ಯಾಂಕ್ಷನ್ ಆಗುತ್ತೆ, ಇಲ್ಲಾಂದರೆ ನಾವು ಕಮಿಷನರ್ ಆಫೀಸಿಗೆ ಕಳಿಸ್ತೀವಿ.
ಸರ್, ಈಗ ಸಮಸ್ಯೆ ಅಂತ ವೈದ್ಯರು ನಿರ್ಲಕ್ಷ್ಯತನ ವಹಿಸ್ತಾ ಇದ್ದಾರೆ, ವರ್ಷಾನುಗಟ್ಟಲೆ ಕೆಲಸನೇ ಮಾಡದೆ ಸಂಬಳವನ್ನು ಗಿಡ್ತಾ ಇದ್ದಾರೆ ಅಂತ ಇತ್ತು ಸರ್ ದೂರು.
ಅಂಥದ್ದು ಯಾವುದೂ ಇಲ್ಲ.
ಅದ್ರ ಮೇಲೆ ತಾವು ತಮ್ಮ ಕ್ರಮ ಏನಾಗಿತ್ತು ಸರ್?
ಕೆಲಸ ಎಲ್ಲರೂ ಮಾಡ್ತಾರೆ, ಕೆಲಸ ಎಲ್ಲರೂ ಮಾಡ್ತಾರೆ, ಅವ್ರ ಅನುಗುಣವಾಗಿ ಎಲ್ಲರೂ ಕೆಲಸ ಮಾಡ್ತಾರೆ. ಯಾವುದು ಕೆಲಸ ಮಾಡೋದಂತಿಲ್ಲ. ಯಾವ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಏನು ಆಗಬೇಕು ಪ್ರಾಥಮಿಕ ಚಿಕಿತ್ಸೆ ಏನಾಗುತ್ತೆ, ರೆಫರಲ್ ಸೆಂಟ್ರಲ್ಲಿ ಏನಾಗಬೇಕು ರೆಫರಲ್ ಸೆಂಟರ್ ಆಗುತ್ತೆ, ಟರ್ಷಿಯರಿ ಸೆಂಟರ್ ಮೆಡಿಕಲ್ ಕಾಲೇಜಲ್ಲಿ ಏನಾಗಬೇಕು ಆಗುತ್ತೆ. ಕೆಲವೊಂದು ಸಲ ಅಲ್ಲಿಂದ ಸಿಗೋದು ಸೌಲಭ್ಯಗಳಿಗೆ ನಾವು ತಾಲೂಕು ಹಾಸ್ಪಿಟ್ಲಿಗೆ ಬರಬೇಕಾಗುತ್ತೆ. ಕೆಲವೊಂದು ಸಲ ಪ್ರಾಥಮಿಕ ಆರೋಗ್ಯ ಪ್ರಿವೆನ್ಸಿ ಕೇಸ್ ಕೇರರ್ಸ್ ಇರ್ತಾ ಇರ್ತಾರೆ. ಪ್ರಿವೆನ್ಸಿ ಕೇರಲ್ಲಿ ನಾವು ಟ್ರೀಟ್ಮೆಂಟ್ ಕೇರ್ ಅದಕ್ಕೆ ಆದ್ಯತೆ ಜಾಸ್ತಿ ಇರೋದಿಲ್ಲ. ಅದಕ್ಕಾಗಿ ನಾವು ತಾಲೂಕು ಹಾಸ್ಪಿಟ್ಲಿಗೆ ಕಳಿಸ್ತಾ ಇದ್ದೀವಿ. ಅದು ಎಲ್ಲರ ಒಂದು ಸಮಸ್ಯೆ ಇದ್ದರೂ ಕೂಡ ನಾವು ಸರಿ ಮಾಡಿಸ್ಕೊತೀವಿ.
ಸರ್,
DDOS ಆಡಳಿತ ಅಧಿಕಾರಿಗಳು ಇರ್ತಾರೆ. ಅವರೇ ಪ್ರಾಥಮಿಕ ಆರೋಗ್ಯ ಕೇಂದ್ರ ಎಲ್ಲ ಡಾಕ್ಟರ್ಸ್ ಆಡಳಿತ ಅಧಿಕಾರಿ ಇರ್ತಾರೆ. ಅವರವ್ರ ಬಯೋಮೆಟ್ರಿಕ್ ಚೆಕ್ ಮಾಡಿಕೊಂಡೆ ಅವರು ಸಂಬಳವನ್ನು ಮಾಡ್ತಾರೆ. ಅಥವಾ ಏನಾರು ಅದರಲ್ಲಿ ಟೆಕ್ನಿಕಲ್ ದೋಷ ಇತ್ತಂದರೆ ಅವರೇ ಸರಿಪಡಿಸಿಕೊಂಡು ಅವರನ್ನು ಅವರೇ ಹೊಣೆಗಾರ ಇರ್ತಾರೆ, ಅವರೇ ಸ್ಯಾಲ್ರಿ ಮಾಡ್ತಾರೆ, ಅವರೇ ಡ್ರೈವಿಂಗ್ ಆ್ಯಂಡ್ ಡಿಸ್ಪೆನ್ಸಿಂಗ್ ಆಫೀಸರ್ ಇರ್ತಾರೆ. ಅವ್ರ ಮೇಲೆ ನಾವು ರೆಗ್ಯುಲರ್ ಆಗಿ ಮಾನಿಟರಿಂಗ್ ಮಾಡ್ತೀವಿ ತಿಂಗಳ ತಿಂಗಳ.
ಅವರು ಈಗ
ಅದೆಲ್ಲ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅವ್ರವ್ರ ಆಡಳಿತ ಅಧಿಕಾರಿ ಇರ್ತಾರೆ, ನಾವು ಕಂಟ್ರೋಲಿಂಗ್ ಆಫೀಸರ್ ಇರ್ತೀವಿ. ಆಡಳಿತ ಅಧಿಕಾರಿನ ಸಂಬಳ ಮಾಡ್ತಾರೆ. ಡ್ರಾಯಿಂಗ್ ಆ್ಯಂಡ್ ಡಿಸ್ಪೆನ್ಸಿಂಗ್ ಆಫೀಸರ್ ಎಲ್ಲ ಹಾಸ್ಪಿಟ್ಲಿಗೆ ಒಬ್ಬರು ಇರ್ತಾರೆ.
ಅವ್ರು ಇಲ್ಲಿ ಗಂಟ ನಾವು ಸ್ಯಾಲ್ರಿನೇ ಮಾಡಿಲ್ಲ ಸರ್ ಅಂತ ಹೇಳ್ತಾ ಇದ್ದಾರೆ.
ಯಾರೂ ಇಲ್ಲ. ಸ್ಯಾಲರಿ ಇಲ್ದರೆ ಇಷ್ಟೋ ದಿವಸ ಯಾಕೆ ಹೆಂಗಾಯ್ತು? ಎಲ್ಲ ಕಡೆ ಸ್ಯಾಲರಿ 31ನೇ ತಾರೀಕಿಗೆ ಅವ್ರವ್ರ ಖಾತೆಗೆ ಹೋಗುತ್ತೆ ನೇರವಾಗಿ. ಸ್ಯಾಲರಿ ಕೊಡೋದು ಯಾರೂ ಆಗಿಲ್ಲ ಅಂದರೆ ಅಂಥದ್ದು ಪ್ರಶ್ನೆನೇ ಬರೋದಿಲ್ಲ.
ಅಂತಂದರೆ ಅಲ್ಲಿ ವೈದ್ಯರು ಯಾವುದೇ ವೈದ್ಯರು ಮತ್ತು ರಜೆ ಹಾಕೋದಾಗಲಿ ಒಂದು ವರ್ಷದ ಕಾಲ ನಿರಂತರವಾಗಿ ಸೇವೆ ಸಲ್ಲಿಸಿದ್ರಂಥ ಸಮರ್ಥನೆ ತಮ್ಮದಾಗಿದೆಯಾ?
ಎಲ್ಲರಿಗೂ ಅನುಗುಣವಾಗಿ ಅವ್ರು ಏನು ಆಡಳಿತಾಧಿಕಾರಿಗಳನ್ನು ಪರ್ಮಿಷನ್ ಕೊಡ್ತಾರೆ, ಲೀವ್ ಆಗಲಿ ಅವರಾಗಲಿ KCSR rule ಪ್ರಕಾರ, ಆ ಪ್ರಕಾರ ಮಾಡ್ಕೊಂಡು ಅವರು ಸ್ಯಾಲ್ರಿ ಮಾಡ್ಕೋತಾರೆ.
ಅಂತಂದರೆ ಇವಾಗ ಅಲ್ಲಿರುವಂಥ ಸೂಪ್ರಿಡೆಂಟ್ ಹೇಳ್ತಿರುವಂಥದ್ದು ಸುಳ್ಳು ಮಾಹಿತಿನ?
ಅವ್ರು ಯಾರು ಹೇಳ್ತಾರ, ಏನು ಮಾಹಿತಿ ಹೇಳ್ತಾರ, ನಮ್ಮಲ್ಲಿ ಲಿಖಿತ ರೂಪ ದೂರು ಬಂತಂದರೆ ಅದರ ಬಗ್ಗೆ ನಾವು ನಿಖರವಾಗಿ ನಾವು ಏನಂದರೆ ಸವಿಸ್ತರವಾಗಿ ತನಿಖೆ ಮಾಡ್ತೀವಿ.
ಸರ್, ವೈದ್ಯರ ಡೆಪ್ಟೇಷನ್ ಕುರಿತು ಏನು ಹೇಳ ಬಯಸ್ತೀರಾ ಸರ್?
ಯಾವುದು ಡೆಪ್ಟೇಷನ್ ನಾವು ಕೊಡೋದಿಲ್ಲ, ಡೆಪ್ಟೇಷನ್ ಬಗ್ಗೆ ಯಾವುದು ಅವಕಾಶವೂ ಇಲ್ಲ. ಎಲ್ಲರ ಏನಾರು ಎಮರ್ಜೆನ್ಸಿ ಇತ್ತಂದರೆ ಮಾನ್ಯ ಜಿಲ್ಲಾಧಿಕಾರಿ ಅಥವಾ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕರ ಅನುಮೋದನೆ ಪಡ್ಕೊಂಡೆ ನಾವು ಇಲ್ಲಿ ಡೆಪ್ಯುಟೇಷನ್ ಆಗುತ್ತೆ. ಅದಕ್ಕೆ ಬೇರೆ ಯಾವುದೂ ಅವಕಾಶ ಇಲ್ಲ.
ಸರ್, ಡೆಪ್ಟೇಷನ್.
ಹಾಗಾದರೆ ಸರ್, ಮನ್ನೇಕೇಳಿ ಆರೋಗ್ಯ ಕೇಂದ್ರದಲ್ಲಿರುವಂಥ ಗೈನಿಕ್ ಡಾಕ್ಟರ್ನ ಭಾಲ್ಕಿಗೆ ಡೆಪ್ಟೇಷನ್ನಲ್ಲಿ ಕಳಿಸಿರೋದು ಯಾರು ಸರ್?
ಅದು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಅನುಮೋದನೆ ಮಾಡಿಬಿಟ್ಟು ಮಾಡಿದ್ದಿದೆ.
ಸರ್, ಡೆಪ್ಟೇಷನ್ ಅಧಿಸೂಚಿ
ಅವರು ರಿಸರ್ವೇಷನ್ ನೋಡಿ, ಅವರು ರಿಸೈನ್ ಮಾಡ್ತಾ ಅಂತ ಕುಂತಿದ್ದಾಗ ನಾವು ಇನ್ನೊಂದು ಗೈನಕಾಲಜಿಸ್ಟ್ ಕಳಿಬಾರ್ದು ಅಂತ ನಾವು ಅದು ಮಾಡಿದ್ದಿದೆ. ಅದನ್ನು ಮಾನ್ಯ ಹೈಯರ್ ಅಥಾರಿಟಿಗೆ ಕೇಳಿಕೊಂಡೇ ಅದು ಆಗಿದ್ದಿದೆ. ಅದಕ್ಕಾಗಿ ಇದ್ರ ಬಗ್ಗೆ ನಾವು ಎಲ್ಲರನ್ನ ಚರ್ಚೆ ಮಾಡಿಬಿಟ್ಟು ಆಗಿದ್ದೀವಿ.
ಸರ್, ಇದಕ್ಕೆ ಡೆಪ್ಟೇಷನ್
ಮೇಲಾಧಿಕಾರಿ ಮಾನ್ಯ CO sir ಮತ್ತು ಜಿಲ್ಲಾ ಅಧಿಕಾರಿಗಳಿಗೂ ಅವರಿಗೆ ಅನುಮೋದನೆ ತೊಗೊಂಡ್ಬಿಟ್ಟು ಮಾಡ್ಕೋತೀವಿ.
ಅಂದರೆ ಅಧಿಸೂಚಿ ಏನು ಸರ್? ಎಷ್ಟು ದಿವಸ ಕಳಿಸ್ಬೇಕು ಅವರು?
ಅದು ಅವರು ಡಿಸೈಡ್ ಮಾಡ್ತಾರೆ ಸರ್, ಜಿಲ್ಲಾಧಿಕಾರಿಗಳು.
ಅಂದರೆ ವರ್ಷಾನುಗಟ್ಟಲೆ ಒಂದು ಒಂದು ಒಂದು
ಮತ್ತು ಅದು ಅನುಗುಣವಾಗಿ ಅಲ್ಲಿ ಏನು ಅವಶ್ಯಕತೆ ಅದರ ಮೇಲೆ ಹೋಗುತ್ತೆ ಸರ್.
ಅಂದರೆ ಇಲ್ಲಿರೋ ಜನರಿಗೆ ಯಾವುದೇ ಅವಶ್ಯಕತೆ ಇಲ್ವಾ ಸರ್?
ಅಲ್ಲಿ ಯಾರು ಈಗ ಸ್ವಯಂ ಪ್ರೇರಿತವಾಗಿ ಅಲ್ಲಿ ಯಾರು ಬರೋಕೆ ಇಷ್ಟ ಇಲ್ಲೋದ್ರೆ ನಾವು ಏನು ಮಾಡೋಕ್ಕೆ ಬರೋದಿಲ್ಲ. ಸ್ವಯಂ ಪ್ರೇರಿತವಾಗಿ ನಾನು ಕೆಲಸ ಮಾಡೋಕ್ಕೆ ಬರ್ತೀನಿ ಬರಲ್ಲ ಅಂತ ಹೇಳಿಬಿಟ್ರೆ ನಾನು ರಿಸೈನ್ ಕೊಟ್ಟಿದ ಮೇಲೆ
ಅಂದರೆ ಸ್ವಯಂ ಪ್ರೇರಿತವಾಗಿ ಅವ್ರನ್ನ ಭಾಲ್ಕಿಗೆ ನಾನು ಹೋಗ್ತೀನಿ ಅನ್ನೋದು ಏನಾದರೂ ದೂರ ಲೆಟರ್ ಏನು ಬರ್ಕೊಟ್ಟಿದ್ದೀರಾ ಸರ್?
ನಾನು ಭಾಲ್ಕಿಗೆ ಅಂತ ಇಲ್ಲಿಲ್ಲ, ಅಲ್ಲಿ ನಾನು ಮಾಡಲ್ಲ ಅಂತ ಅವರು ಹೇಳಿದ್ದಾರೆ ಅಷ್ಟೇ. ಇಲ್ಲಾಂದರೆ ನಾನು ಅಲ್ಲಿ ಮಾಡ್ತಾ ಇದ್ದರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಅವ್ರು ಹೇಳಿದ್ದಾರೆ.
ಹಾಗಾದರೆ ಒಂದು ವರ್ಷಗಳ ಕಾಲ ಬಿಟ್ವೀನ್ ಅವರು ಆರೋಗ್ಯ ಸಮುದಾಯ ಕೇಂದ್ರ ಮನೆ ಕೇಳಿಯಲ್ಲಿ ಅವರು ಸೇವೆ ಸಲ್ಲಿಸಿದ್ರು.
ಅದರ ಬಗ್ಗೆ ನಿಮ್ದೇನು
ಅವರಿಗೆ ಸಂಬಳ ಏನು ಭಾಲ್ಕಿ ಆರೋಗ್ಯ ಕೇಂದ್ರದಿಂದ ಸಿಗುತ್ತೋ ಅಲ್ಲಿಂದ ಅಥವಾ ಏನು ಇಲ್ಲಿಂದ ಸಿಗುತ್ತಾ ಸರ್ ಅವರಿಗೆ?
ತಮ್ಮದು ಏನಾರ ದೂರ ಐತಂದರೆ ದಯವಿಟ್ಟು ಲಿಖಿತವಾಗಿ ದೂರು ಕೊಟ್ಬಿಡಿ. ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಇದು ಮಾಡಿಕೊಡ್ತೀವಿ.
ಸರ್, ಲಿಖಿತವಾಗಿ ದೂರ 25ನೇ ತಾರೀಕಿಗೆ ಕೊಟ್ಟಿದ್ದೀವಿ ಸರ್.
ಅದ್ರ ಬಗ್ಗೆ ನಾವು ಸವಿಸ್ತರವಾಗಿ ಚರ್ಚೆ ಆಗಿದೆ. ಅದರ ಬಗ್ಗೆ ನಾವು ಎಲ್ಲನೂ ರಿಪೋರ್ಟನ್ನು ಕೊಟ್ಟಿದ್ದೀವಿ. ಅದನ್ನು ಅಲ್ಲಿನ ಲೋಕಲ್ ಬಾಡಿ ಜೊತೆ ನಾವು ಚರ್ಚೆ ಮಾಡಿದ್ವಿ. ಅಲ್ಲಿನ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ.
ಸಂದೀಪ್ ಗೌಡ ಅವ್ರು ಭೀ ಇದನ್ನು ಭೀ.
ಅಲ್ಲಿ ಯಾವುದೂ ಸಮಸ್ಯೆ ಇಲ್ಲ.
ಅಲ್ಲಿ ಯಾವುದೂ ಸಮಸ್ಯೆ ಇಲ್ವಾ ಸರ್?
ಇಲ್ಲ ಸರ್, ಆಗಿದೆ. OT start ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ ಅವರು. ಇನ್ನೊಂದು ಶೀಘ್ರದಲ್ಲೇ ಸ್ಟಾರ್ಟ್ ಆಗುತ್ತೆ ಅದು.
ಸರ್, 2022ನೇ ಸಾಲಿನಲ್ಲಿ ನಿಮ್ಮ ಕಡೆಯಿಂದ ಒಂದು ಕಟ್ಟಡ ನಿರ್ಮಾಣ ಆಗಿತ್ತು ಸರ್. ಇನ್ಯಾವ ರೀತಿಯಲ್ಲಿ ಕಟ್ಟಡ ನಿರ್ಮಾಣ ಆಗಬೇಕು?
ಅದು ನೋಡಿ, ಅದು ನಿರ್ಮಿತಿ ಕೇಂದ್ರದಿಂದ ಆಗಿದೆ.
ಆ ಕಾಮಗಾರಿನೇ ಇನ್ನೂ ಪೂರ್ಣಗೊಳ್ತಾ ಇಲ್ಲ.
ಅದು ಮಾನ್ಯ ಜಿಲ್ಲಾಧಿಕಾರಿ ಗಮನಕ್ಕೂ ಇದೆ.
ಹಸ್ತಾಂತರನೂ ಆಗಿದೆಯಲ್ಲ ಸರ್?
ಅದು ಜಿಲ್ಲಾಧಿಕಾರಿ ಗಮನಕ್ಕೂ ಇದೆ. ಅದು ಇನ್ನೂ ಸ್ವಲ್ಪ ಕೆಲವು ಕಾಮಗಾರಿ ಇದೆ ಅಂತ ಅವರಿಗೆ ಗಮನಕ್ಕೆ ಕೊಟ್ಟಿದ್ದೀವಿ. ಆ ಮುಂದಿನ ಹಂತದ ಏನು ಕ್ರಮ ತಗೋಬೇಕು, ಮಾನ್ಯ ಜಿಲ್ಲಾಧಿಕಾರಿ ತಗೋತಾರೆ.
ಕಾಮಗಾರಿ ಇರೋಕ್ಕಾಗಿಯೂ ತಾವು ಹಸ್ತಾಂತರ ಯಾವ ರೀತಿಯಲ್ಲಿ ಪಡೆದ್ರಿ ಸರ್ ಅದಕ್ಕೆ?
ಅದು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ನಾವು ನಿಮಗೆ ತಿಳಿಸ್ತೀವಿ.
ಸಂದೀಪ್ ಗೋಡಿಯನ್ ಸರ್ ಅವರು ಕೂಡ ಡೆಪ್ಯುಟೇಷನ್ ಮ್ಯಾಗ ಸರ್ ಭಕ್ತರು.
ಅದು ಆಡಳಿತ ವೈದ್ಯಾಧಿಕಾರಿ ಅಂತ ಡೆಪ್ಯುಟೇಷನ್ ಇಲ್ಲ, ಅದು ಆಡಳಿತ ಒಂದು ಕೊಟ್ಟಿರ್ತೀವಿ ಅಲ್ಲಿ.
ಹಾಂ, ಹಾಂ.
ಹೌದು ಹೌದು. ಇಲ್ಲ, ಅದು ಆಡಳಿತ ಅಂದರೆ ಅಲ್ಲಿ ಬರಲೇಬೇಕಂತೇನಿಲ್ಲ, ಬರೀ ಫೈನಾನ್ಷಿಯಲ್ ಅದು 2-3 ದಿವಸ ಕೆಲಸ ಇರ್ತವೆ ಅಷ್ಟೇ, ಬೇರೆ ಯಾವುದಿಲ್ಲ.